Hello friends, welcome to Deepoovibes YouTube channel. ಯಾರೆಲ್ಲ ನನ್ನ ಚಾನಲ್ಗೆ subcribe ಆಗಿಲ್ಲ, ಈಗಲೇ subcribe ಆಗಿ. ಎಸ್, ಇವತ್ತು ನಾನು ಎಲ್ಲೋಗ್ತಾ ಇದ್ದೀನಿ ಅಂದರೆ, ರಾಮಾಯಣ ಎಂದ ತಕ್ಷಣ ನೆನಪಾಗೋದೇ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ಹಾಗೂ ವೀರಶೂರ ರಾಮನ ಬಂಟ ಅಂತಾನೆ ಕರಿತೀವಲ್ವಾ ಶ್ರೀ ಹನುಮಂತನ ಜನ್ಮಸ್ಥಳಕ್ಕೆ. ಹನುಮಂತನ ಜನ್ಮಸ್ಥಳವೇ ಈ ಅಂಜನಾದ್ರಿ ಬೆಟ್ಟ. ಈ ಅಂಜನಾದ್ರಿ ಬೆಟ್ಟ ಎಲ್ಲಿರೋದು ಗೊತ್ತಾ? ನಮ್ಮ ಕರ್ನಾಟಕದಲ್ಲೇ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆದುಂಬಿ ಎಂಬ ಊರಿಂದ 4 ಕಿಲೋಮೀಟರ್. ಅದೇ ನೀವು hampi ಯಿಂದ ಬರಬೇಕು ಅಂದರೆ hampi ಯಿಂದ 21 ಕಿಲೋಮೀಟರ್ ಆಗುತ್ತೆ. ಇದೇ ನೋಡಿ ಮುಖ್ಯದ್ವಾರ ಶ್ರೀ ಹನುಮಾನ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಬೆಟ್ಟ ಹತ್ತಕ್ಕಿಂತ ಮುಂಚೆ ನಿಮ್ಮ ಸ್ಲಿಪ್ಪರ್, ಶೂ ಎಲ್ಲನೂ ಕೂಡ ರಿಮೂವ್ ಮಾಡಿ ಸ್ಟ್ಯಾಂಡಲ್ಲಿ ಇಟ್ಕೊ ಹೋಗ್ಬೋದು. ಬರಿಗಾಲಲ್ಲೇ ಬೆಟ್ಟ ಹತ್ತಿದ್ರೆ ತುಂಬ ಒಳ್ಳೆಯದು. ಯಾರು ಕೂಡ ಶೂ ಆಗಲಿ ಸ್ಲಿಪ್ಪರ್ ಆಗಲಿ ಹಾಕ್ಕೊಂಡು ಹೋಗಬೇಡಿ. ಈ ಬೆಟ್ಟ ನೋಡಿ, ಸಮುದ್ರದ ಎತ್ತರ ಇದೆ. ಎಷ್ಟಿದೆ ಅಂತ ಹೇಳಿದ್ರೆ 600 ಮೀಟರ್ ಎತ್ತರದ ಪರ್ವತ ಇದು. ನೋಡ್ಬೋದು ನೋಡಿ, ಕಾಣಿಸ್ತಿದೆಯಲ್ಲ, ಆ ಎಡ್ಜಿಗೆ ಹೋಗ್ಬೇಕು ನಾವೀಗ. ಬನ್ನಿ ಹೋಗೋಣ. ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಬಾಯಲ್ಲಿ ಯಾವಾಗಲೂ ಶ್ರೀರಾಮ್ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಅಂತ ಹೇಳ್ತಾನೆ ಇರಬೇಕು. ಆಗ ನಿಮ್ಗೆ ಆಯಾಸನೇ ಆಗಲ್ಲ. ನೀವೆಲ್ಲ ಕಡೆ ನೋಡ್ಬೋದು, ಅದನ್ನೇ ಬರೆದಿದ್ದಾರೆ. ಈ ಮೆಟ್ಟಿಲು ನಿಮ್ಗೆ ಎಷ್ಟಿದೆ ಅಂತ ಹೇಳಿದ್ರೆ 575 ಮೆಟ್ಲಿದೆ. ಹೋಗ್ತಾ ಹೋಗ್ತಾ ಒಂದೊಂದು ಹಂತದಲ್ಲೂ ಒಂದೊಂದು ವ್ಯೂ ಪಾಯಿಂಟ್ಸ್ನ ನೀವು ನೋಡ್ತಾ ಇರ್ಬೋದು. ಈಗ ಒಂದು 50 ಮೆಟ್ಲು ಹತ್ತಿರ, 100 ಮೆಟ್ಲು ಹತ್ತಿರ, ಅಲ್ಲಲ್ಲೆಲ್ಲ ಒಂದೊಂದು ಅಲ್ಲಲ್ಲೇ ಸ್ಮಾಲ್ ಸ್ಮಾಲ್ ವಾನರನು ಕೂಡ ನೀವು ನೋಡ್ತಾ ಇರ್ಬೋದು ನೋಡಿ.
ದೇವ್ರ ಮುಂದೆ ಹಚ್ಚಲಿ ಅಲ್ಲಿ ಮಠ ಹೋಗಿ ಬಂದೈತೆ.
ಇನ್ನೊಂದು ಸಜೆಷನ್ ಏನು ಅಂದರೆ, ದಯವಿಟ್ಟು ಪ್ಲಾಸ್ಟಿಕ್ ಕವರಲ್ಲಿ ತಿಂಡಿ ಆಗಲಿ ಏನಾದರೂ ಬ್ಯಾಗ್ ಆಗಲಿ ಕ್ಯಾರಿ ಮಾಡಬೇಡಿ. ಇಲ್ಲಿ ತುಂಬ ಚಿಕ್ಕ ಚಿಕ್ಕ ಕೋತಿಗಳಿರುತ್ತೆ, ನಿಮ್ಮ ಕೈಯಿಂದ ಕಿತ್ಕೊಂಡೋಗುತ್ತೆ ನೋಡಿ, ಎಲ್ಲಂದ್ರೆ ಅಲ್ಲೇ ಕೂತಿರ್ತಾರೆ. ಸೊ ಹಾಗಾಗಿ ನಿಮ್ಮ ಕೈಯಿಂದ ಕಸ್ತೋಗೋ ಚಾನ್ಸಸ್ ಕೂಡ ಇರುತ್ತೆ. ಸ್ವಲ್ಪ ನನಗೂ ಬ್ರೇಕ್ ಬೇಕು ಅನಿಸ್ತು, ಸ್ವಲ್ಪ ಆರಾಮಾಗಿ ಕೂತೆ ನಾನು ಕೂಡ ಹತ್ತುತ್ತಿದ್ದೆ. ಅಲ್ಲಿಂದ ನೀವು ಸುಂದರವಾಗಿ ನೋಡಿ ದೊಡ್ಡ ಹರಿಯೋ ನದಿ ಕಾಣಿಸ್ತಿದೆ, ಅದೇ ತುಂಗಭದ್ರಾ ನದಿ.
ಬಸ್ ಬಸ್ ಅಂತಾರಪ್ಪ.
ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೀನಿ, ಸ್ವಲ್ಪ ಸ್ಟೆಪ್ಸ್ ಇದೆ. ಸ್ವಲ್ಪ ಚಾನ್ಸ್ ಸಿಕ್ಕಿದ್ರು ಸಾಕು ಕುತ್ಕೊತಾನೆ ಇದೆ. ಏನಕ್ಕೆ ಅಂದರೆ ಅಲ್ಲಲ್ಲೇ ಒಂದೊಂದು ಸಣ್ಣ ಸಣ್ಣ ವ್ಯೂ ಪಾಯಿಂಟ್ಸ್ ಇತ್ತು, ನೋಡ್ತಿದ್ರೆ ತುಂಬ ಚೆನ್ನಾಗಿತ್ತು. ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿತ್ತು ಅಂದರೆ ಫುಲ್ ಕಣ್ ತುಂಬ್ಕೋಬೋದು, ಅಷ್ಟು ಬ್ಯೂಟಿಫುಲ್ ವ್ಯೂ ಇದೆ ನೋಡಿ. ಹಾಗೆ ಇನ್ನೊಂದು ಸ್ವಲ್ಪ ಸ್ಟೆಪ್ಸ್ ಇದೆ, ಹತ್ತಿದ ತಕ್ಷಣನೇ ದೇವಸ್ಥಾನ ಸಿಕ್ಕೇ ಬಿಡ್ತು. ಅಬ್ಬಾ ನೋಡಿ, ಇಲ್ಲೂ ಸಹ ಬರ್ತಿದ್ದಾರೆ, ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ಅಂದರೆ ಶ್ರೀ ಆಂಜನೇಯ ಸ್ವಾಮಿಯ ಜನ್ಮಸ್ಥಳ. Finally completed 575 steps. ಗೊತ್ತೇ ಆಗಲಿಲ್ಲ ನೋಡಿ. ಶ್ರೀರಾಮನ ಜಪ ಮಾಡಿಕೊಂಡು ಬೆಟ್ಟ ಹತ್ತಿದ್ರೆ ಗೊತ್ತೇ ಆಗಲ್ಲ. ಶ್ರೀರಾಮ್ ಜಯರಾಮ್ ಅಂತ ನೀವು ಸಹ ಹೇಳಿ ಬೆಟ್ಟ ಹತ್ತಿ, ಖಂಡಿತ ಬೇಗ ಹತ್ತೀರ. ಆಲ್ಮೋಸ್ಟ್ ಬೆಟ್ಟದ ಮೇಲಿದ್ದೀನಿ ಈಗ. ಬೆಟ್ಟದ ಮೇಲಿಂದ ಒಂದು ದೊಡ್ಡ ಸುಂದರವಾದಂಥ ವ್ಯೂ ನೋಡ್ಬೋದು ನೋಡಿ. ಇಡೀ hampi ನೇ ನೋಡ್ಬೋದು ಇಲ್ಲಿಂದ. ವಿರೂಪಾಕ್ಷನ ಗುಡಿ ಕೂಡ ಕಾಣುತ್ತೆ, ವಿಠಲ ಟೆಂಪಲ್ ಇರ್ಬೋದು, ತುಂಗಭದ್ರಾ ನದಿ ಎಲ್ಲ ಕಡೆ ಕಾಣುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮನೆಯಿಂದಲೇ ನಾನು ಕಡ್ಡಿ, ಕರ್ಪೂರ, ಹೂವು ಎಲ್ಲ ತೊಗೊಂಡು ಬಂದಿದ್ದೆ, ಪೂಜೆ ಮಾಡ್ತಾ ಇದ್ದೀನಿ. ಬಟ್ ಒಂದು ಕಡೆ ಭಯನೂ ಆಗ್ತಿತ್ತು, ಭಕ್ತಿನೂ ಬರ್ತಿತ್ತು. Because ಅಲ್ಲಿ ನೋಡಿ ಕೋತಿಗಳೆಲ್ಲ ಸಾಲಾಗಿ ಕೂತ್ಕೊಂಡಿದ್ದಾರೆ. ನಂಗೆ ಆ ಕಡೆ ಸೈಡ್ ನೋಡ್ತಿದ್ರೇ ಭಯ ಆಗ್ತಿತ್ತು. ಬಟ್ ಸ್ಟಿಲ್ ಆದರೂ ಪೂಜೆ ಮಾಡಿದೆ ಧೈರ್ಯವಾಗಿ. ಜೈ ಶ್ರೀರಾಮ್, ಏನೇ ಇದ್ರು ಆಂಜನೇಯನೇ ನೋಡ್ಕೊಬೇಕು ಅಂತ ಹೇಳಿ ಧೈರ್ಯ ಮಾಡಿ ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡಿದೆ. ಗರ್ಭಗುಡಿಲಿ ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಆದ ನಂತರ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ಹಾಗೆ ಅಂಜನಾದೇವಿ ದರ್ಶನ ಕೂಡ ಮಾಡ್ಬೋದು. ದರ್ಶನ ಎಲ್ಲ ಮುಗಿದ್ಮೇಲೆ ನೀವಿಲ್ಲಿ ಅನ್ನದಾಸೋಹ ಕೂಡ ಹೋಗ್ಬೋದು. ಡೈಲಿ ಇಲ್ಲಿ 12 ಗಂಟೆಯಿಂದ 2 ಗಂಟೆವರೆಗೂ ಅನ್ನದಾನ ನಡೆಯುತ್ತೆ. ಈ ಬ್ಯೂಟಿಫುಲ್ ವ್ಯೂ ನೋಡ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ subcribe ಮಾಡಿ. ನೀವು ಸಹ ಅಂಜನಾದ್ರಿ ಬೆಟ್ಟಕ್ಕೆ ವಿಸಿಟ್ ಮಾಡಲೇಬೇಕು, ವಿಸಿಟ್ ಮಾಡಿ ಅಂತ ಹೇಳ್ತಾ thank you so much for watching my video. Jai Shriram.